ನಮಸ್ಕಾರ. ಹಲವು ಜನ ಬಂದು ನನ್ನ ಹತ್ರ ಹೇಳ್ತಾರೆ, ನಾನು ಜಾಸ್ತಿ ಮಾಂಸ ತಿಂದೆ ಅಥವಾ ಮೊಟ್ಟೆ ತಿಂದೆ ಅಥವಾ ಪರ್ಟಿಕ್ಯುಲರ್ ಬೇಳೆ ತಿಂದೆ, ನನಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ನನಗೆ ಸರಿಯಾಗಿ ಮೋಷನ್ ಆಗಲ್ಲ, ಹೀಗೆ ತುಂಬ ಕಂಪ್ಲೇಂಟ್ಸ್ಗಳನ್ನ ನಾವು ಕೇಳ್ತಾ ಇರ್ತೀವಿ. ಯಾಕೆ ಹೀಗೆ ಆಗ್ತಾ ಇದೆ ಅಂತಂದ್ರೆ ಫುಡ್ ಸೆನ್ಸಿಟಿವಿಟಿ ಅಂತ ನಾವು ಹೇಳ್ತೀವಿ. ಫುಡ್ ಸೆನ್ಸಿಟಿವಿಟಿ ಅಂದ್ರೆ ನಮ್ಮ ಬಾಡಿ ಕೆಲವೊಂದು ಫುಡ್ಡನ್ನು ಸರಿಯಾಗಿ ಅದನ್ನ ಜೀರ್ಣ ಮಾಡಿಕೊಂಡು ಅದನ್ನ ಅಬ್ಸಾರ್ಬ್ ಮಾಡ್ಕೊಳಕ್ ಸಾಧ್ಯ ಆಗಲ್ಲ ಬಾಡಿಗೆ. ಸೊ ಅದನ್ನ ನಾವು ಸೆನ್ಸಿಟಿವಿಟಿ ಅಂತ ಹೇಳ್ತೀವಿ. ಸೊ ಇಂತಹ ಕೆಲವೊಂದು ಸರ್ಟನ್ ಪದಾರ್ಥಗಳು ಅದು ವೆರಿ ಇಂಡಿವಿಜುವಲಿಸ್ಟಿಕ್. ಈಗ ನಿಮಗಾಗಿರೋದು ನನಗಾಗ್ಬೇಕು ಅಂತಿಲ್ಲ, ನನ್ನ ಬಾಡಿ ಬೇರೆ ತರ ರಿಯಾಕ್ಟ್ ಮಾಡ್ಬೋದು. ಅಥವಾ ಕಾಂಬಿನೇಷನಲ್, ಇವತ್ತೊಂದು ಫುಡ್ ತಗೊಂಡಿದ್ದೀರಾ, ಅದ್ರ ಜೊತೆಗೆ ಇನ್ನೊಂದು ಯಾವ್ದು ತಗೊಂಡಿದ್ದೀರಾ ಅದ್ರ ಅದ್ರದ್ದು ಒಂದು ಇಂಪ್ಯಾಕ್ಟ್ ಇರುತ್ತೆ. ಸೊ ತುಂಬಾ ಸಲ ನಾನು ಕೆಲವ್ರಿಗೆ ಹೇಳ್ತೀನಿ, ಓಕೆ ಲಿಂಬೆಹಣ್ಣು ನೀರು ಕುಡೀರಿ ಅಂತ. ಅವಾಗ ಹೇಳ್ತಾರೆ ಅವರು, ಇಲ್ಲ ನನಗೆ ಅದು ಎಸಿಡಿಟಿ ಆಗತ್ತೆ ಅಂತ. ಹೌದು, ಎಸಿಡಿಟಿ ಆಗ್ತಿತ್ತು, ಆದ್ರೆ ಅದನ್ನ ಸರಿಯಾದ ಕ್ರಮದಲ್ಲಿ ಸ್ವೀಕರಿಸಿದಾಗ, ಅಂದ್ರೆ ಕಾಂಬಿನೇಷನಲ್, ಅಂದ್ರೆ ಅದ್ರ ಮೊದಲು ಏನ್ ಕುಡಿತೀರಾ, ಏ ಆಮೇಲೆ ಏನ್ ತಿಂತೀರಾ, ಅದ್ರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ಯಾವುದೇ ಆಹಾರ ನಾವು ಸ್ವೀಕರಿಸಿದಾಗ ಅದ್ರ ರಿಯಾಕ್ಷನ್, ಅದ್ರ ಜೊತೆಗೆ ಏನ್ ತಗೋತೀವಿ, ಯಾವ ಟೈಮಲ್ಲಿ ಏನ್ ತಗೋತೀವಿ, ಅದ್ರ ಮೇಲೆ the reaction depends. ತುಂಬಾ ಸಲ ನಾವು ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ, ಯಾವ್ದೋ ಒಂದ್ಸಲಿ ತಿಂದಾಗ ಓಕೆ ನಾನು ಏನೋ ಬೆಂಡೆಕಾಯಿ ತಿಂದೆ, ನನಗೆ ಗ್ಯಾಸ್ ಆಯ್ತು, ಅದಾದ್ಮೇಲೆ ನಾವು ಬೆಂಡೆಕಾಯಿ ತಿನ್ನೋದೇ ಬಿಟ್ಬಿಟ್ಟಿರ್ತೀವಿ. ಬಟ್ ಆ ದಿವಸ ನೀವು ಅದ್ರ ಜೊತೆಗೆ ಇನ್ನೇನ್ ತಿಂದಿದ್ದೀರಾ ಅದು ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರದ್ದು ಒಂದು ಎಫೆಕ್ಟ್ ಇರುತ್ತೆ. ಸೊ ಕೇವಲ ಒಂದು ಆಹಾರನ ಆಹಾರದಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಡಿಸೈಡ್ ಮಾಡಕ್ಕೆ ತುಂಬಾ ಸಲ ಅದನ್ನ ನೀವು ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ತಿಂದಾಗ, ಬೇರೆ ಬೇರೆ ಸಂದರ್ಭಗಳಲ್ಲಿ ತಿಂದು ಆವಾಗ ಪದೇ ಪದೇ ನಿಮಗೆ ಆ ಸಿಂಪ್ಟಮ್ಸ್ ಕಾಣಿಸ್ಕೊಂಡಾಗ ನೀವು ಒಂದು ಬೋರ್ಡ್ ಹಾಕ್ಬೋದು, ಓ ನಂಗೆ ಇದು ಈ ಪರ್ಟಿಕ್ಯುಲರ್ ಫುಡ್ ನನ್ನ ದೇಹಕ್ಕೆ ಒಗ್ಗಲ್ಲ ಅಂತ. ಸೊ ಇದು ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂತ ನಾವು ಹೇಳ್ತೀವಿ. ಇನ್ನು ಕೆಲವೊಂದ್ಸಲ ಏನಾಗುತ್ತೆ, ನಮ್ಮ ಟೆಕ್ನಾಲಜೀಸ್ ಎಲ್ಲ ತುಂಬಾ ಡೆವಲಪ್ ಆಗಿರೋಂಥದ್ದು. ಇವಾಗ ಫುಡ್ ಸೆನ್ಸಿಟಿವಿಟಿ ಅಂತ ಟೆಸ್ಟ್ ಮಾಡ್ತಾರೆ. ಯಾಕಂತಂದ್ರೆ ನಮ್ಮ ದೇಹಕ್ಕೆ ಕೆಲವು ಫುಡ್ ಯಾವ್ದೆಲ್ಲ ಫುಡ್ ಒಗ್ಗತ್ತೆ ಯಾವ್ದು ಒಗ್ಗಲ್ಲ ಅಂತ ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗತ್ತೆ. ಪ್ಲಸ್ ಇನ್ನೊಂದು ಜೀನ್ ಟೆಸ್ಟಿಂಗ್ ಅಂತಲೂ ಮಾಡ್ತಾರೆ. ಸೊ ಹೀಗೆ ಹಲವಾರು ಟೆಸ್ಟ್ಗಳು ಮಾಡೋ ಮುಖಾಂತರ ನಾವು ನಮ್ಮ ಬಾಡಿಗೆ ಯಾವ ಫುಡ್ ಸೂಟ್ ಆಗುತ್ತೆ ಇಲ್ಲ ಅಂತ ನಾವು ಡಿಸೈಡ್ ಮಾಡ್ಕೋಬಹುದು. ಮೇನ್ಲಿ ಯಾಕೆ ಇದು ಕನ್ಸರ್ನ್ ಅಂತಂದ್ರೆ, ನಾವು ಈ ಫುಡ್ ಇನ್ ಸೆನ್ಸಿಟಿವಿಟಿ ಇದ್ದಾಗ ನೀವು ತುಂಬಾ ಸೆನ್ಸಿಟಿವ್ ಆಗಿದ್ರೆ ಪರ್ಟಿಕ್ಯುಲರ್ ಫುಡ್ ಮೇಲೆ ಅಂದ್ರೆ ನೀವು ಅದನ್ನ ಸ್ವೀಕರಿಸಿದಾಗ ದೇಹ ಅದ್ರ ವಿರುದ್ಧ ಹೋರಾಡ್ತಾ ಇರತ್ತೆ. ಆ ತುಂಬಾ ಸಿಂಪಲ್ ಉದಾಹರಣೆ ಕೊಡೋದು ಅಂತಂದ್ರೆ ಗೋಧಿ. ತುಂಬಾ ಜನರಿಗೆ ಗೋಧಿನ ಜೀರ್ಣ ಮಾಡ್ಕೊಳ್ಳೋಂತಹ ಶಕ್ತಿ ಇಲ್ಲ, ಆ ಅದಕ್ಕೆ ಏನ್ ಎನ್ಸೈಮ್ ಬೇಕೋ ಅದು ನಮ್ಮ ದೇಹದಲ್ಲಿ ಇರಲ್ಲ. ಕೆಲವೊಂದ್ ಜನರಿಗೆ ಇರತ್ತೆ, ಕೆಲವೊಂದ್ ಜನರಿಗೆ ಇರಲ್ಲ. ಸೊ ಈ ಇಲ್ಲದೆ ಇದ್ದಾಗ ನೀವು ಗೋಧಿ ತಗೊಂಡಾಗ ನನ್ನ ಗೋಧಿಲಿರಂತಹ ಗ್ಲೂಟನ್ ಪ್ರೋಟೀನ್ ಏನಿದೆ ಅವುಗಳು ಟ್ರಿಗರ್ ಮಾಡುತ್ತೆ. ಅದು ಇಂಟೆಸ್ಟೈನ್ ಅಲ್ಲಿ ಮಲಬದ್ಧತೆಗಳ ಸಮಸ್ಯೆಗಳನ್ನ ಮಾಡೋ ಸಾಧ್ಯತೆ ಇದೆ. ಕೇವಲ ಮಲಬದ್ಧತೆ ಮಾತ್ರ ಅಲ್ಲ, ಕೆಲವರಿಗೆ ಬ್ಲೋಟಿಂಗ್ ಅಂದ್ರೆ ಈಗ ಎದೆ ಉರಿ ಬರಂತದ್ದು ನೀವು ಗಮನಿಸಿರ್ಬೋದು. ನೀವು ಕೆಲವರಿಗೆ ಚಪಾತಿ ತಿಂದ್ರೆ ತುಂಬಾ ಸಮಸ್ಯೆ ಆಗತ್ತೆ, ಮಲಬದ್ಧತೆ ಸಮಸ್ಯೆ ಇರ್ಬೋದು, ಅಥವಾ ತುಂಬಾ ಗ್ಯಾಸ್ ಆಗಂತದ್ದು, ಅಥವಾ ಹೊಟ್ಟೆ ಉಬ್ಬರ ಅಂತಾರೆ, ಹೊಟ್ಟೆ ಭಾರ ಅಂತ ಅನ್ಸೋದು.
ಹೀಗೆ ಸಮಸ್ಯೆಗಳು ಕಾಣಿಸ್ಕೋಬಹುದು. ಇನ್ನು ಕೆಲವರಿಗೆ ಕೆಲವೊಂದಿಷ್ಟು ಕಾಲಗಳು ಏನು ಸಿಂಪ್ಟಮ್ಸೇ ಗೊತ್ತಾಗಲ್ಲ, ಬಟ್ ದೇಹದ ಒಳಗಡೆನೆ ದೇಹ ಹೋರಾಡ್ತಾ ಇರುತ್ತೆ ಇದನ್ನ ಹೊರಗೆ ಹಾಕಕ್ಕೆ, ಬೇಡದೇ ಇರೋದು ಬಂದಿದೆ. ಸೊ ಗ್ಲೂಟನ್ ಈಗ ಗೋಧಿ ತಗೊಂಡಾಗ ನಾವು ಆಕ್ಚುಲಿ ನಾವು ಗೋಧಿನ ನಾವು ಹೆಲ್ದಿ ಅಂತ ನಾವು ಅನ್ಕೊಂಡಿದೀವಿ, ಆದ್ರೆ ಆ ಹೆಲ್ದಿನ ನಾವು ತಗೊಂಡಾಗ ನಮ್ಮ ದೇಹ ಅದನ್ನ ಪ್ರಾಸೆಸ್ ಮಾಡಲ್ಲ. ಸೊ ಒಳಗಡೆನೆ ಅದು ಹೋರಾಡ್ತಾ ಇರೋಂಥದ್ದು. ಸೊ ಈ ತರ ಸೆನ್ಸಿಟಿವಿಟಿ ಇದ್ದಾಗ ನಮಗೆ ಈ ಮಲಬದ್ಧತೆಗಳ ಸಮಸ್ಯೆಗಳು ಜಾಸ್ತಿಯಾಗಿ ಕಂಡುಬರುತ್ತೆ. ಅದು ಒಂದು ಸಿಂಪ್ಟಮ್. ಆ ಇವಾಗ ಗೋಧಿ ಒಂದು ಉದಾಹರಣೆ ಕೊಟ್ಟೆ. ಕೆಲವರಿಗೆ ಪ್ರೋಟೀನ್ಸ್ ಜಾಸ್ತಿ ತಿಂದ್ರೆ ಮಲಬದ್ಧತೆಯ ಸಮಸ್ಯೆಗಳಿರುತ್ತೆ. ನಾವು ಜೊತೆಗೆ ಫೈಬರ್ಸ್ ಸರಿಯಾಗಿ ಕೊಟ್ಟಿಲ್ಲ ಅಂತಂದ್ರೆ, ಅಂದ್ರೆ ಚೆನ್ನಾಗಿ ನಾರಿನಾಂಶ ತಿಂದಿಲ್ಲ ಅಂದ್ರೆ ಮಲಬದ್ಧತೆ ಆಗೋ ಸಾಧ್ಯತೆ ಇರುತ್ತೆ. ಮೊಟ್ಟೆ ಕೆಲವರಿಗೆ ಆಗದೆ ಬರಬಹುದು. So it is very individualistic. ನಾವು ಇವಾಗ ಹಿಂಗೆ ಒಂಥರ ಇದನ್ನ ತಿನ್ಲೇಬೇಡಿ, ಇದರಿಂದಾಗಿ ಮಲಬದ್ಧತೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ಅವ್ರ ಬಾಡಿ ಮೇಲೆ, ಪ್ರತಿಯೊಬ್ಬರ ಬಾಡಿ ಮೇಲೆ ಡಿಪೆಂಡ್ ಆಗಿರೋಂಥದ್ದು. ಪ್ಲಸ್ ಅವರ ಗಟ್ಟಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಎಷ್ಟಿದೆ, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಎಷ್ಟಿದೆ, ಅದ್ರ ಮೇಲೆ ಡಿಸೈಡ್ ಆಗಂಥದ್ದು. ಈ ಫುಡ್ ಸೆನ್ಸಿಟಿವಿಟಿ ಟೆಸ್ಟ್ ಮಾಡಿದಾಗ ನಾವು ಹೆಚ್ಚಾಗಿ ಈ ಕರಳಿಗೆ ಸಂಬಂಧಪಟ್ಟಂಗೆ ತುಂಬಾ ಹೈ ಲೆವೆಲ್ ಸಮಸ್ಯೆಗಳು ಬಂದಾಗ ನಾವು ಯಾವಾಗಲೂ ಈ ತರ ಟೆಸ್ಟ್ಗಳನ್ನ ಮಾಡಕ್ ಹೇಳ್ತೀವಿ. ಕ್ವಾ ನ್ಯೂಟ್ರಿಷನ್ ಅಲ್ಲಿ ನಾವು ಮೈಕ್ರೋಬಯೋಮ್ ಟೆಸ್ಟ್, ಎಷ್ಟು ಬ್ಯಾಕ್ಟೀರಿಯಾಸ್ಗಳಿದೆ, ಗುಡ್ ಎಷ್ಟಿದೆ, ಬ್ಯಾಡ್ ಎಷ್ಟಿದೆ ಅಂತ ಹೇಳೋದನ್ನ ನಾವು ಚೆಕ್ ಮಾಡಿಸ್ತೀವಿ. ಸೊ ಆ ಥರ ಚೆಕ್ ಮಾಡಿಸಿದಾಗ ನಮಗ್ ಗೊತ್ತಾಗತ್ತೆ ಯಾವ ತರ ಆಹಾರಗಳನ್ನ ಕೊಡಬೇಕು ಅಂತ. ಪ್ಲಸ್ ಜೀನ್ ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ ಗೋಧಿ ದೇಹಕ್ಕೆ ಒಳ್ಳೇದಾ ಅಥವಾ I mean ಜೀರ್ಣ ಮಾಡ್ಕೊಳಕ್ ಆಗತ್ತೋ ಇಲ್ವೋ ಅಂತ. ಸೊ ಜೀರ್ಣ ಮಾಡ್ಕೊಳಕ್ ಆಗಿಲ್ಲ ಅಂತ ಅಂದಾಗ ಈ ತರ ಸಮಸ್ಯೆಗಳು ಈಗ ಮಲಬದ್ಧತೆ ಇರ್ಬೋದು, ಎಸಿಡಿಟಿ, ಬ್ಲೋಟಿಂಗ್, ಆ ತರ ಸಮಸ್ಯೆಗಳನ್ನ ನಾವು ನೋಡ್ತೀವಿ. ಸೊ ಜೀನ್ ಟೆಸ್ಟಿಂಗ್ ಇರ್ಬೋದು, ಮೈಕ್ರೋಬಯೋಮ್ ಟೆಸ್ಟ್ ಅಂತ ನಾವು ಹೇಳ್ತೀವಿ ಬ್ಯಾಕ್ಟೀರಿಯಾಸ್ಗಳನ್ನ ಲೆಕ್ಕ ಮಾಡಕ್ಕೆ. ಪ್ಲಸ್ ಫುಡ್ ಸೆನ್ಸಿಟಿವಿಟಿ ಅಂದ್ರೆ ಟಾಲರೆನ್ಸ್, ಎಷ್ಟು ಟಾಲರೇಟ್ ಮಾಡುತ್ತೆ ಫುಡ್ ಅನ್ನ ಅಂತ ಹೇಳೋದನ್ನ ಟೆಸ್ಟ್ ಮಾಡಿಸೋದು ಬ್ಲಡ್ ಟೆಸ್ಟ್ ಇಂದ. ಅದನ್ನು ಮಾಡಿದಾಗ ಗೊತ್ತಾಗತ್ತೆ, ಓಕೆ ಇದಿಷ್ಟು ಫುಡ್ ತಗೊಂಡ್ರೆ ದೇಹ ಸರಿಯಾಗಿ ಅದನ್ನ ಜೀರ್ಣ ಮಾಡ್ಕೊಳ್ಳಲ್ಲ ಅಂತ. ಸೊ ಈ ತರ ಜೀರ್ಣ ಮಾಡ್ಕೊಳ್ಳದೆ ಇದ್ದ ಫುಡ್ ಅನ್ನ ನಾವು ಪದೇ ಪದೇ ತಿಂದಾಗ ನಮಗೆ ಮಲಬದ್ಧತೆ ಅಂತ ಸಮಸ್ಯೆಗಳು ಬರಂತದ್ದು. ಎಸ್ಪೆಷಲಿ ನಾವು ಹೈಯೆಸ್ಟ್ ಆಗಿ ನೋಡ್ತಾ ಇರೋಂಥದ್ದು ಇವಾಗ ಗೋಧಿ ತುಂಬಾ ಸಮಸ್ಯೆ ಮಾಡ್ತಾ ಇರೋದು, ಎಸ್ಪೆಷಲಿ that gluten, ಆ ಪ್ರೋಟೀನ್ ಪಾರ್ಟ್ ಏನಿದೆ ಅದು. ಈವನ್ ಜೆನೆಟಿಕಲಿ ಅವ್ರು ನಾನ್ ವೆಜ್ ತಿಂತಾನೆ ಇರ್ತಾರೆ, ಅವ್ರ ಮನೆಯಲ್ಲಿ ಎಲ್ಲರೂ ನಾನ್ ವೆಜ್ ತಿಂತಾ ಇರ್ತಾರೆ. ಆದ್ರೆ ಕೆಲವೊಂದು ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತಂದ್ರೆ ನಾವು ಎಷ್ಟೇ ಗುಡ್ ಬ್ಯಾಕ್ಟೀರಿಯಾಗಳನ್ನೆಲ್ಲ ಜಾಸ್ತಿ ಮಾಡಿದ್ರು ಅವರಿಗೆ ಪ್ಯೂರ್ ಪ್ರೋಟೀನ್ ಪ್ರೋಟೀನ್ಸ್ ಅನ್ನ ನಾವು ಏನ್ ಈಗ ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಅದು ತಗೊಂಡ್ರೆ ಕಾನ್ಸ್ಟಿಪೇಷನ್ ಆಗೋ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಎಷ್ಟೇ ಫೈಬರ್ಸ್ ತಗೊಂಡ್ರು ಅವರಿಗೆ ಮಲಬದ್ಧತೆಯ ಸಮಸ್ಯೆಗಳು ಇರ್ಬೋದು. ಇದು ಯಾಕೆ ಅಂತಂದ್ರೆ ಆ ಸೆನ್ಸಿಟಿವಿಟಿ ಅದು ಪರ್ಟಿಕ್ಯುಲರ್ ಆ ಮನುಷ್ಯನಿಗೆ ಮಾತ್ರ ಸೀಮಿತ. ಈಗ ನಿಮಗಾಗಿರೋದು ನನಗಾಗ್ಬೇಕು ಅಂತಿಲ್ಲ, ನನಗಾಗಿದ್ದು ನಿಮಗಾಗ್ಬೇಕು ಅಂತಿಲ್ಲ. So it is very customized. ಒಬ್ಬ ವ್ಯಕ್ತಿಯ ಜೀನ್ ಜೆನೆಟಿಕ್ ಇರ್ಬೋದು, ಅವ್ನ ಗಟ್ ಓವರ್ ಆಲ್ ಮೈಕ್ರೋಬಯೋಮ್ ಇರ್ಬೋದು, ಸೊ ಜೀನ್ಸ್ ಇದ್ರ ಮೇಲೆ ಡಿಪೆಂಡೆಂಟ್ ಆಗಿರೋದು. ಸೊ ಈ ಈ ಕಾರಣದಿಂದಾಗಿ ನಾವು ಏನೇ ಆಹಾರ ತಗೊಳ್ಳೋದಾದ್ರೂ ಒಂದು ಗಮನ ಖಂಡಿತವಾಗ್ಲೂ ಇರಬೇಕು. ಯಾಕೆಂತಂದ್ರೆ ನಾನು ಹೇಳಿದ್ನಲ್ಲ, ಮೊದಲಿನ ಎಪಿಸೋಡ್ಸ್ಗಳಲ್ಲೂ ಹೇಳಿದ್ದೀನಿ ನಾನು, ನಮ್ಗೆ ಏನೇ ಸಮಸ್ಯೆಗಳು ಬಂದ್ರೆ ಅಥವಾ ನಮ್ಗೆ ಏನಾದ್ರೂ ಸಿಂಪ್ಟಮ್ಸ್ ಕಾಣಿಸ್ಕೋತಾ ಇದೆ ಅಂತಂದ್ರೆ ಅದು ತುಂಬಾ ಹಳೆ ಕ್ರಮಗಳಿಂದಾಗಿ ಬಂದಿರೋಂಥದ್ದು. ಇವತ್ತು ನಿನ್ನೆಯಿಂದ ತಕ್ಷಣನೇ ನಮ್ಗೆ ಯಾವುದೋ ಒಂದು ಸಿಂಪ್ಟಮ್ಸ್ ಬರಲ್ಲ. ಓನ್ಲಿ ಫುಡ್ ಅಲರ್ಜಿ ಆದ್ರೆ ಮಾತ್ರ ನಾವು ತಿಂದ ತಕ್ಷಣ ನಮ್ಗೆ ರ್ಯಾಷಸ್ ಬರೋದು, ಮೈ ತುರ್ಕೆ ಬರೋದು ಆಗಂಥದ್ದು. ಈ ಫುಡ್ ಸೆನ್ಸಿಟಿವಿಟಿ ಬಂದಾಗ ಏನು ಅಂದ್ರೆ ತುಂಬಾ ಕ್ರಮ, ತುಂಬಾ ಕಾಲಾಂತರದಲ್ಲಿ ಮಾತ್ರ ನಮ್ಗೆ ಆ ಸಿಂಪ್ಟಮ್ಸ್ ಗೊತ್ತಾಗಂಥದ್ದು. ಒಂದು ಹಲವಾರು ವರ್ಷಗಳು, ಕೆಲವರಿಗೆ ಹಲವಾರು ವರ್ಷಗಳು ಅಂತಂದ್ರೆ ಒಂದು ನಾಲ್ಕೈದು ವರ್ಷ ಇರ್ಬೋದು ಅಥವಾ ಮೂವತ್ತು ನಲವತ್ತು ವರ್ಷ. ಎಷ್ಟೊಂದ್ಸಲಿ ನಮಗೆ ಗೋಧಿ ವಿಷಯ ಬಂದಾಗ ವಯಸ್ಸಾದವ್ರು ಹೇಳ್ತಾರೆ, ನಾನು ಹುಡ್ದಾಗಿಂದ ಗೋಧಿ ತಿಂತಾ ಬಂದಿದ್ದೀನಿ, ಇವಾಗ ಯಾಕೆ ಹೇಳ್ತೀರಾ ಅಂತ. ಇಷ್ಟು ವರ್ಷ ನಿಮ್ ದೇಹ ತಡ್ಕೊಂತು, ಈಗ ದೇಹ ತಡ್ಕೊಳ್ತಾ ಇಲ್ಲ, ಅದ್ರ ಅರ್ಥ. ಸೊ ಆ ಕಾರಣದಿಂದಾಗಿ ನಾವು ಆದಷ್ಟು ನಮ್ಮ ಸೆನ್ಸಿಟಿವಿಟಿಯನ್ನ ಅರ್ಥ ಮಾಡ್ಕೊಂಡು ನಾವು ಆಹಾರ ಸೇವಿಸಿದಾಗ ನಮ್ಮ ಒಳ್ಳೆ ಆರೋಗ್ಯನ ನಾವು ಕಾಪಾಡ್ಕೊಳಕ್ ಸಾಧ್ಯ ಇದೆ. ಓವರ್ ಆಲ್ ನಮ್ ಗಟ್ ಹೆಲ್ತ್ ಮೇಲೆ ನಿಂತಿರೋಂಥದ್ದು. ಆ ಕಾರಣದಿಂದಾಗಿ ಒಳ್ಳೆ ಬ್ಯಾಕ್ಟೀರಿಯಾಸ್ಗಳನ್ನ ನಾವು ಜಾಸ್ತಿ ಮಾಡೋಕ್ಕೋಸ್ಕರ ಈ ತರ ಈ ಸೆನ್ಸಿಟಿವಿಟಿ ಇರೋಂಥದ್ದು, ಅಂದ್ರೆ ನಿಮ್ ದೇಹಕ್ಕೆ ಒಗ್ಗದೇ ಇರೋಂತಹ ಪದಾರ್ಥಗಳನ್ನ ನಾವು ಸ್ವೀಕರಿಸಿದಾಗ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಏನಿರುತ್ತೆ ಅವುಗಳ ಸಂಖ್ಯೆನೂ ಕಮ್ಮಿ ಆಗುತ್ತೆ. ಸೊ ಆ ಕಾರಣದಿಂದಾಗಿ ನಾವು ಅಂತಹ ಪದಾರ್ಥಗಳನ್ನ ಸೇವಿಸದೇ ಇರೋದು ಒಳ್ಳೇದು. ಸೊ ಈ ತರ ಸೆನ್ಸಿಟಿವಿಟಿನ ಹೆಂಗ್ ಗುರ್ತು ಮಾಡ್ಕೊಳ್ಳೋದು ಅಂತಂದ್ರೆ, ಒಂದು ಟ್ರಯಲ್ ಅಂಡ್ ಎರರ್. ನೀವು ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ತಿಂದಾಗ ದೇಹ ಬೇರೆ ಬೇರೆ ಸಿಂಪ್ಟಮ್ಸ್, ಅಂದ್ರೆ ನಿಮ್ಮ ಓವರ್ ಆಲ್ ಜೀರ್ಣಕ್ರಿಯೆ ಇರ್ಬೋದು ಅಥವಾ ಮಲ ಹೊರಗಡೆ ಬರೋದು, ಇದನ್ನೆಲ್ಲ ಗಮನಿಸ್ತಾ ಇರಬೇಕು. ಓ ನಾನು ಈಗ ನೀವೇ ಒಂದಿಷ್ಟು ನೀವೇ ಗಮನಿಸಿರ್ತೀರಾ, ಓ ನಾನು ಈ ಫುಡ್ ತಿಂದ್ರೆ ನನಗೆ ಒಂಥರ ಜೀರ್ಣ ಸರಿ ಆಗಲ್ಲ, ಇದು ಈ ಬೇಳೆ ತಿಂದ್ರೆ ನಂಗೆ ಅಸಿಡಿಟಿ ಆಗತ್ತೆ. ಆನ್ ಫಸ್ಟ್ ಪ್ಲೇಸ್ ಯಾವ್ದು ತಿಂದ್ರೂ ಆಗ್ಬಾರ್ದು. ಆಗ್ತಾ ಇದೆ ಅಂತಂದ್ರೆ ನಾವು ಯಾಕೆ ಆಗ್ತಾ ಇದೆ ಅಂತ ಗಮನದಲ್ಲಿ ಇಟ್ಕೊಂಡು ನಾವು ಆಹಾರ ಸ್ವೀಕರಿಸ್ಬೇಕು. ಸೊ ಮಲಬದ್ಧತೆಯಿಂದ ಫುಡ್ ಸೆನ್ಸಿಟಿವಿಟಿ ಅಂದ್ರೆ ಯಾವ್ದು ಸೆನ್ಸಿಟಿವ್ ಆಗಿರ್ತೀವಿ ಅಂತಹ ಫುಡ್ಗಳಿಂದ ನಾವು ದೂರ ಇದ್ದು ಮಲಬದ್ಧತೆಯನ್ನ ತಡೆಗಟ್ಟಬಹುದು.